Sir, ಹೇಗಿದ್ದೀರಾ?
Yeah, doing good. Yes, thank you.
So all the best ನಿಮಗೆ.
Thank you so much.
So Actually ಇಂಡಸ್ಟ್ರಿಗೊಂದು ಗೆಲುವು ಬೇಕು, ನಾವು ಕಾಯ್ತಾ ಇದ್ವಿ, ಇಂಡಸ್ಟ್ರಿನೂ ಕಾಯ್ತಾ ಇದೆ, ಜನಗಳು ಕಾಯ್ತಾ ಇದ್ದಾರೆ, ಒಂದು ಥಿಯೇಟ್ರಿಗೊಂದು ಹೋಗ್ಬಿಟ್ಟು ಸಿನಿಮಾ ನೋಡಬೇಕು ಅಂತ. ಅದು Bheema ಮೂಲಕ ಆಗಬೇಕು ಅಂತ ನಮ್ಮ ಕೋರಿಕೆ ಆ್ಯಕ್ಚುಲಿ.
ಎಲ್ರದ್ದು ಕೋರಿಕೆ ಮೇರೆಗೆ ಆಯಿತು ಅಂತ ಅಂದರೆ ನಮಗೂ ಅದೇ ಸಂತೋಷ.
ಹೇಗಿದೆ ಸರ್ ಈಗ ಎಲ್ಲ ಹೇಗೆ ನಡೀತಾ ಇದೆ, ಪ್ರಮೋಷನ್ಸ್ ಎಲ್ಲ ಹೇಗಿದೆ?
ಸೊ ಅದೇ ನೋಡ್ತಾ ಇದ್ದೀರಾ promotions. Vijay sir all the time ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇದೇ ಪ್ರಮೋಷನ್ದೇ. ರಾತ್ರಿ ಬಂದಮೇಲೆ ಮತ್ತೆ ನೆಕ್ಸ್ಟ್ ಡೇ ಪ್ಲ್ಯಾನಿಂಗ್ ಇದು ಏನೇನು ಆ್ಯಕ್ಟಿವಿಟೀಸು ಅನ್ನೋದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದ್ಬಿಟ್ಟು ರೆಗ್ಯುಲರ್ ಪ್ಯಾಟರ್ನಲ್ಲಿ ಏನೇನು ಪ್ರಮೋಟ್ ಮಾಡಬೇಕು ಅದೆಲ್ಲ ನಡೀತಾ ಇದೆ. ಥಿಯೇಟ್ರಿಕಲ್ ಪರ್ಸ್ಪೆಕ್ಟಿವಲ್ಲಿ ಅಗೇನ್ ನಮ್ಮದು ಪೋಸ್ಟರ್ಸ್ ಏನು ಬರುತ್ತೆ, ಕಟೌಟ್ಸು, ಒಂದು DRs ಎಲ್ಲ ಏನು ಕೊಡ್ತೀವಿ, ಬ್ಯಾನರ್ಸ್, ಇದು ಎಲ್ಲ ನಡೀತಾ ಇದೆ.
ಆ್ಯಂಡ್ ಥಿಯೇಟರ್ಸ್ ಎಲ್ಲ ಹೇಗಿದೆ ಸರ್ ಈಗ? ಅಂದರೆ ಈಗ ಇಷ್ಟು ದಿನಗಳಿಂದ ಆಲ್ರೆಡಿ ಒಂದು 6 ಮಂತ್ಸಿಂದನೂ ಸ್ವಲ್ಪ ಥಿಯೇಟರ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ಟೇಜ್ನಲ್ಲಿ ಒಂದು ಮಾತು ಹೇಳಿದ್ರೆ ಅಂದರೆ ಈ ಸಿನಿಮಾ ಮೂಲಕ ಇದು ತುಂಬ ಥಿಯೇಟರ್ ಓಪನ್ ಆಗ್ತಿದೆ ಅಂತ. ಇದು ಆ್ಯಕ್ಚುಲಿ ತುಂಬ ವೆರಿ ಗುಡ್ ಥಿಂಗ್
ಆ್ಯಕ್ಚುಲಾಗಿ ಇದ್ರ ಬಗ್ಗೆ ನನಗಷ್ಟು ನಾಲೆಡ್ಜ್ ಇಲ್ಲ, ನನ್ನ ಪಾರ್ಟ್ನರ್ ಹೇಳಿದ್ದದು. ಸೊ ಥಿಯೇಟರ್ಸು ತುಂಬ ಥಿಯೇಟರ್ಗಳು ರೀಓಪನ್ ಆಗ್ತಾ ಇದೆ ಅಂತ. ಅದೇ ಸಿನಿಮಾಗಳು ಇಲ್ದಲೇ ಇದ್ದಾಗ ಏನಾಗುತ್ತೆ, ಆ ವೀಕಲ್ಲಿ ಕ್ಲೋಸ್ ಮಾಡಬೇಕಾಗತ್ತೆ ಥಿಯೇಟರ್ನ ಇಡೀ ವಾರ. ಆ ಥರ ತುಂಬ ಥಿಯೇಟರ್ಸ್ ಆಗಿದ್ದಾವೆ. ಅದು ಇವಾಗ Bheema ಸಿನಿಮಾಯಿಂದ ರೀಓಪನ್ ಆಗ್ತಾ ಇದೆ. ಸೊ I think ಇಲ್ಲಿಂದ ಯಾವತ್ತೂ ಕೂಡ ಥಿಯೇಟರ್ ಕ್ಲೋಸ್ ಆಗಬಾರ್ದು. ಪ್ರತಿ ಸಿನಿಮಾಗೂ ಇದೇ ರೀತಿಯಾಗಿ ಜನ ಒಂದು ಎಕ್ಸೈಟ್ಮೆಂಟ್ ಇಟ್ಕೊಂಡು ಬರೋ ಥರ ಆದರೆ, ಸೊ ಪ್ರತಿ ಸಿನಿಮಾಗೂ ಹೀಗೆ ಆದರೆ ಇಂಡಸ್ಟ್ರಿಗೆ ತುಂಬ ಒಳ್ಳೆಯದು, ಎಕ್ಸಿಬಿಟರ್ಸಿಗೆ ತುಂಬ ಒಳ್ಳೆಯದು. ನಮಗೆ ಎಕ್ಸಿಬಿಟರ್ಸ್ ಉಳಿಬೇಕು ಮೈನಾಗಿ, ಯಾಕಂದರೆ ಸಿನಿಮಾ ಮಾಡಿ ಎಲ್ಲಿ ತೋರ್ಸೋಣ, ನಮ್ಮ ಎಕ್ಸಿಬಿಟರ್ಸೇ ಇಲ್ಲ ಅಂತ ಅಂದರೆ. ಯಾ
ಸರ್. ಅಂಡ್ ಈಗ ಆಸ್ ಎ ಪ್ರೊಡ್ಯೂಸರ್ ಆಗಿ ಹೇಳಿ ನೀವು, ವಿಜಯ್ ಸರ್ ಅವರ ಒಂದು ನಿಲುವುಗಳನ್ನ ಆಮೇಲೆ ನಿರ್ಧಾರಗಳನ್ನ, ಅವ್ರು ಸಡನ್ ಆಗಿ ತಗೊಳ್ಳುವಂತಹ ಒಂದು ಕೆಲವೊಂದು ನಿರ್ಧಾರಗಳನ್ನ ಹೆಂಗ್ ತಗೊಂತೀರಾ? ಅವ್ರು ಅಷ್ಟು ಸ್ಪಾಟಲ್ಲೇ ಸ್ಪಾಂಟೇನಿಯಸ್ ಆಗಿ ಒಂದು ನಿರ್ಧಾರ ತಗೊಂತಾರೆ, ಅದು ವರ್ಕ್ ಆಗುತ್ತೆ actually, very good thing actually.
ಹೌದು.
So ಆ ಒಂದು ಲೈನಲ್ಲಿ ತಗೊಂಡ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ, ಅವರ ಮೈಂಡ್ ಸೆಟ್ ಏನ್ ಅನ್ಸುತ್ತೆ ಅಂತ ನಾವು ತಿಳ್ಕೊಳ್ಳೋ ಕುತೂಹಲ.
ಈಗ ಬೇಸಿಕಲಿ ನಾವು ವಿಜಯ್ ಸರ್ ಜೊತೆ ಏನು ಕೊಲ್ಯಾಬ್ರೇಟ್ ಆಗ್ತೀವಿ ಅಂತ ಮೈಂಡ್ ಸೆಟ್ ಮಾಡ್ಕೊತೀವಿ, ಅಲ್ಲಿಂದನೇ we just start the journey with him. ಆಮೇಲೆ ಅವ್ರನ್ನ ನಂಬಿ ನಾವು ಬಂದಿರೋದು. He is the captain, ನಾವು ಪ್ರೊಡ್ಯೂಸರ್ಸ್ ಅಷ್ಟೇ, ಅವರೇ main. Is the director, he is the hero, so captain of the ship. ಅವ್ರು ಹೆಂಗೆ ಡ್ರೈವ್ ಮಾಡ್ತಾರೋ ಅದ್ರ ಜೊತೆಗೆ ನಾವು ಹೋಗಿದ್ದೀವಿ. But one thing, he has never let us down. ನಮ್ಮನ್ನು ಯಾವುದೇ ವಿಚಾರದಲ್ಲೂ ಕೂಡ ಹೊರಗಡೆ ಇಟ್ಟು ನಿರ್ಧಾರ ತಗೊಂಡಿರೋದು ಇಲ್ವೇ ಇಲ್ಲ. ಅವ್ರು ಏನೇ ಥಿಂಕ್ ಮಾಡಿದ್ರು, ಏನೇ ನಿರ್ಧಾರ ಇದ್ರು ನಮಗೆ ಹೇಳಿ, ಹಿಂಗೆ ಹಿಂಗೆ ಅನ್ಕೊಂಡಿದ್ದೀನಪ್ಪ ಸರ್, ನೀವು ಹೋಗಿ ಸರ್, ನಾವಿದ್ದೀವಿ ಅಷ್ಟೇ, ಈ ಥರ ಜೊತೆಲಿದ್ದೀವಿ. So we are always happy because ಅವರು ಅವ್ರ ಎಕ್ಸ್ಪೀರಿಯನ್ಸಲ್ಲಿ ಲೈಫ್ ಎಕ್ಸ್ಪೀರಿಯನ್ಸ್ ಪ್ಲಸ್ ಸಿನಿಮಾ ಒಂದು journey of 25 to 28 years of cinema ಜರ್ನಿನಲ್ಲಿ ಎಷ್ಟು ಕಲ್ತ್ಬಿಟ್ಟಿದ್ದಾರೆ ಅಂತ ಅಂದರೆ, ನೀವು ಹೇಳ್ದಂಗೆ ಅವ್ರೇನು ಸ್ಪಾಂಟೇನಿಯಸ್ ಆಗಿ ಡಿಸಿಷನ್ ತಗೋತಾರೆ, ಅದು ವರ್ಕ್ ಆಗುತ್ತೆ, ಹಾಗೇ ಆಗುತ್ತೆ, because he is confident. Yeah.
And ಈ ಇಂಡಸ್ಟ್ರಿಯಲ್ಲಿ ಹೀರೋಗಳು ಆಡಿಯನ್ಸ್ನ ಪಲ್ಸ್ನ ಹಿಡಿಯೋದು ಬಹಳ ಕಮ್ಮಿ ಹೀರೋಗಳು ಆ್ಯಕ್ಚುಲಿ. ಸೊ ಆ ಲೆಕ್ಕದಲ್ಲಿ ಕರ್ನಾಟಕದಲ್ಲಿ ನಮಗೆ ಅಪ್ಪು ಸರು, ಶಿವಣ್ಣ ಅವರು, ಈ ಥರ ಉಪೇಂದ್ರ ಸರು, ಈ ಥರ ಅಂತ ಒಂದು ಇತ್ತು. ಸೊ ಅವ್ರು ಮಾತ್ರ ಹಿಡಿಯೋದು, ಯಾಕಂದರೆ ಜನಗಳಿಗೆ ಏನು ಬೇಕು ಕೊಡೋದು ಅಂತ ಅವು ಕೆಲವೊಬ್ರು ಹೀರೋ ಡೈರೆಕ್ಟರ್ಸ್ ಮಾತ್ರ ಗೊತ್ತಿರೋದು ಅಂತ. ಇತ್ತೀಚೆಗೆ ನಮ್ಮ Duniya Vijay ಸರ್ ಪರ್ಫೆಕ್ಟಾಗಿ ಸೊ ಆಡಿಯನ್ಸ್ಗೆ ಏನು ಬೇಕು ಅಂಡ್ ಹೇಗೆ ತೋರಿಸ್ಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಮಾತು. Because last cinema ಸಲಗ ತಗೊಂಡ್ರು, ನೆಕ್ಸ್ಟು ಅವರೇ ಡೈರೆಕ್ಷನ್ ಮಾಡ್ತಿರೋ Bheema ತಗೊಂಡ್ರು, ಸೇಮ್ ಅದರಲ್ಲಿ ಅಂದರೆ ಜನಗಳಿಗೆ ಏನು ಬೇಕೋ ಡೈರೆಕ್ಟಾಗಿ ಹೇಳಬೇಕು ಅಷ್ಟೇ, ಇಂಡೈರೆಕ್ಟಾಗಿ ಸುತ್ತಿ ಬಳಸಿ ಹೇಳಿದ್ರೆ ಜನಗಳಿಗೆ ತಗೊಳ್ಳಲ್ಲ ಅನ್ನೋದೊಂದು ತಿಳ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಆಡಿಯನ್ಸ್ಗೆ ಆಸ್ ಎ ನಾನು ಕೇಳ್ದಂಗೆ, ಸೊ ನಿಮಗೆ ಆ ಥರ ಅನಿಸ್ತಾ Bheema ಅಂದರೆ ವಿಜಯ್ ಸರ್ ಆ ಥರ ಮೈಂಡ್ಸೆಟ್ ಮಾಡ್ಕೊಂಡಿದ್ದಾರಾ ಇತ್ತೀಚೆಗೆ ಅಂತ?
ಹ್ಮ್ ಅಂದರೆ ಲೈಕ್ ವೈಸ್ ಇದು ಅಫ್ಕೋರ್ಸ್ ನೀವು ಹೇಳ್ದಂಗೆನೆ ಏನು ಬೇಕು ಜನಕ್ಕೆ ಅನ್ನೋದು ವಿಜಯ್ ಸರ್ಗೆ ಗೊತ್ತು. ನಿನ್ನೆ ಯಾವುದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅದ್ರಲ್ಲಿ ಇದೇ ಥರ ಅವ್ರಿಗೆ ಕೇಳಿದ್ದಾರೆ ವಿಜಯ್ ಸರ್ಗೆನೆ, ನೀವು ಡೈರೆಕ್ಟರ್ ಆಗಿದ್ದು ಆಮೇಲೆ ಜನಕ್ಕೆ ಏನು ಬೇಕಾದ್ ಕೊಡ್ತಿದ್ದೀರಾ ಹೇಗೆ ಅಂತ. ಅವ್ರಂದ್ರು, ಇವಾಗ ನನಗೆ ನಾನು ಬಟ್ಟೆ ಹಾಕೊಂಡ್ರೆ ನನಗೆ ಗೊತ್ತಾಗತ್ತೆ ಚೆನ್ನಾಗಿ ಕಾಣತ್ತೆ, ಸೊ ಅದಕ್ಕೆ ನಾನೇ ಮಾಡಕ್ಕೆ ಶುರು ಮಾಡಿದೆ ಅಂತ.
ಓಕೆ,
So that is his thought. And of course Salaga ತುಂಬ ಬಿಗ್ ವೇನಲ್ಲಿ ವರ್ಕ್ ಆಯಿತು. ಈ ಮೇಕಿಂಗ್ ಶೈಲಿ ಏನಿದೆ, ಕತೆ ಹೇಳೋ ಶೈಲಿ, ಕೆಲವು ಡೈರೆಕ್ಟರ್ಸ್ದು ಈವನ್ ವಿತೌಟ್ the name, ಇವ್ರದ ಇಂಥವ್ರದ್ದು ಸಿನಿಮಾ ಅಂತ ಹೇಳ್ದಲೇನೆ ಆ ಸಿನಿಮಾ ತೋರಿಸಿದ್ರೆ ಇದು ಇವರೇ ಮಾಡಿರ್ಬೇಕು ಅಂತ ಏನು ಅನ್ಕೊಂತೀವಿ, ಆ ಸಾಲಲ್ಲಿ ಇವ್ರು ನಿಂತ್ಕೊಂತಾರೆ. ಯಾ,
ಕರೆಕ್ಟ್. ಆಕ್ಚುಲಿ ಇವಾಗ ಲಾಸ್ಟ್ ಅಲ್ಲಿ ಹೇಳಿದ್ರಲ್ಲ ಇನ್ನು ಅದು ವೆರಿ ಇಂಪಾರ್ಟೆಂಟ್.
ಹೌದು,
ಒಂದು ಸೀನು ತೋರಿಸಿ ಡೈಲಾಗ್ಸ್ ತೋರಿಸ್ಬಿಟ್ರೆ ಎಸ್ ಇದು ವಿಜಯ್ ಸರ್ ಡೈರೆಕ್ಟ್ ಮಾಡಿರೋದು.
ಎಸ್ ಇವರೇ ಮಾಡಿರೋದು ಅಂತ ಹೌದು, ಅದು ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ಹ್ಮ್
ಇನ್ನು ಆರ್ಟಿಸ್ಟ್ಗಳು ವಿಚಾರಕ್ಕೆ ಬರೋದಾದ್ರೆ ಸರ್, ಅವರು ಒಂಥರ ಬಂಡ ಧೈರ್ಯ ಅಂತ ಹೇಳ್ಬೋದು ಅವ್ರಿಗೆ. ಅಂದ್ರೆ ಈಗ ಸ್ಪಾಟಲ್ಲಿ ಯಾರೋ ಯಾರೋ ವರ್ಕ್ ಆಗ್ತಿರಲ್ಲ, ಸಡನ್ ಆಗಿ ಅಲ್ಲಿರೋ ಒಬ್ಬರನ್ನ ತೆಗೆದ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಅವ್ರ ಹತ್ರ ಆಕ್ಟ್ ಮಾಡಿಸ್ಬಿಟ್ಟು ತೆಗಿಸ್ತಾರೆ ಅಂದ್ರೆ ಅದು ಅಷ್ಟು ಈಸಿಯಾಗಿ ಥಿಂಗ್ ಅಲ್ಲ.
ಹ್ಮ್
ಅಂಡ್ ಡೈರೆಕ್ಟ್ ಆಗಿರ್ಬೇಕಂದ್ರೆ ಫಸ್ಟ್ ಕ್ವಾಲಿಟಿ ಅಂತ ಅನ್ಸುತ್ತೆ ಅದು.
ಹ್ಮ್
ಅಂದ್ರೆ ಅವ್ರ ಕಣ್ಣಲ್ಲೇ ನೋಡ್ಬಿಟ್ಟು ಎಸ್ ಇವ್ರು ವರ್ಕ್ ಆಗ್ಬೋದು ಅಂತ ಒಂದು decision.
ಹ್ಮ್ hmm
So as a producer ಆಗಿ ನಿಮಗೆ ಅದು ಸ್ಟಾರ್ಟಿಂಗ್ ಅಲ್ಲಿ ಟೆನ್ಷನ್ ಆ ಥರ ಹೆಂಗ್ ವರ್ಕ್ ಆಗುತ್ತೆ ಅಂತ ಅನ್ಸಿಲ್ವಾ ಅಂತ?
ಇಲ್ಲ, ಅಂದ್ರೆ ಇವಾಗ ಬೇಸಿಕಲಿ ನಾವು ಬಂದಿದ್ದೇನೆ Duniya Vijay ಅವರ ಡೈರೆಕ್ಷನ್ ಅಂತ, ಅಂದ್ರೆ ಆಸ್ ಎ ಹೀರೋ ಪ್ಲಸ್ ಇವಾಗ ಡೈರೆಕ್ಟರ್ ಅಂತ ನಾವು ಇವ್ರ ಡೈರೆಕ್ಷನ್ ಅಂತ ಅಂದಮೇಲೆ ಇವ್ರಿಗೆ ಏನ್ ಬೇಕು ಅದು ಕೊಟ್ರೆ ಮಾತ್ರನೇ ಅದು ಹೆಂಗ್ ಬರ್ಬೇಕು ಆ ಥರ ಬರೋದು. ಇವಾಗ ನಾನು ಏನಕ್ಕೆ Duniya Vijay ಅವ್ರ ಡೈರೆಕ್ಟರ್ ಆಗಬೇಕು ಅಂತ ನಾನು ಇವ್ರ ಡೈರೆಕ್ಷನ್ ಇದ್ರೆ ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದ್ದು, ಸಲಗ ನೋಡಿದ್ದೀನಿ, ಆ ಶೈಲಿ ಇಷ್ಟ.
ಅದಕ್ಕೆ ಏನು ಬೇಕು ನಾವು ಇವ್ರಿಗೆ ಪ್ರೊವೈಡ್ ಮಾಡಿದ್ರೆ ತಾನೆ, ಇವ್ರಿಗೆ ಏನು ಬೇಕು ಕೊಟ್ಟರೆ ತಾನೆ ಅದೇ ಥರ ಬರೋದು. ಇಲ್ಲಾಂದ್ರೆ ನಮ್ಮ ಥಾಟ್ಸ್ ಹೋಗ್ಬಿಟ್ರೆ ಮತ್ತೆ ಚೇಂಜ್ ಆಗೋಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮಗೆ ಭಯ ಅನ್ನೋದು ಇಲ್ವೇ ಇಲ್ಲ. ಇವ್ರ ಮೇಲೆ ಟೋಟಲ್ ನಂಬಿಕೆ, ಇವ್ರ ಮೇಲೆ ಟೋಟಲ್ ಭಾರ ಹಾಕಿ ಮಾಡಿದಂಥ ಸಿನಿಮಾ ಇದು. ಆಮೇಲೆ ಅವ್ರು ಏನು ಯಾರನ್ನ ತಗೊಂಡಿದ್ದಾರೆ, ಪ್ರತಿಯೊಂದು ಏನು ಮಾಡಿದ್ದಾರೆ, ನಮಗೆ ಪಾಪ ಅವ್ರು ಅಪ್ಡೇಟ್ ಮಾಡಿನೇ ಎಲ್ಲ ಸೆಲೆಕ್ಷನ್, ಇದು ಇವರು, ಇದು ಇವರು, ಇದೀನಿ, ಇದಕ್ಕೆ ಈ ಥರ ಅನ್ಕೊಂಡಿದ್ದೀನಿ ಅನ್ನೋದನ್ನ ಹೇಳೋರು. We were always like ಒಂಥರ ನಮಗೆ ಕನ್ವಿನ್ಸ್ ಆಗೋದು. ಯಾವುದು ಕೂಡ ನಮ್ಮ ಕಡೆಯಿಂದ ಅದಕ್ಕೆ ಅಬ್ಜೆಕ್ಷನ್ ಆಗಲಿ ಇರ್ತಿರ್ಲಿಲ್ಲ. ಭಯ ಪಡೋದು ಅಥವಾ ಅಯ್ಯೋ ಏನು ಅನ್ನೋದು ಯಾವತ್ತೂ ಆಗಿಲ್ಲ. ಅವ್ರಿಗೆ ಗೊತ್ತು ಯಾವ ಕ್ಯಾರೆಕ್ಟರ್ಗೆ ಯಾರನ್ನ ಹಾಕಿದ್ರೆ ಜಸ್ಟಿಸ್ ಸಿಗತ್ತೆ ಅಂತ, ಅದ್ರ ಪ್ರಕಾರ ಮಾಡಿದ್ದಾರೆ.
ಅಂಡ್ ಮೊನ್ನೆ ಸಾಂಗ್ ರಿಲೀಸ್ ಮುಂಚೆ ಎಲ್ಲ ಸಾಂಗ್ಸ್ನು ಪ್ಲೇ ಮಾಡಿದ್ರು. ಅಂದ್ರೆ ಒಂದಕ್ಕಿಂತ ಒಂದೊಂದು ಸಾಂಗ್ಗಳು ತುಂಬಾ ಇಷ್ಟ ಆಗುವಂತ ಸಾಂಗ್ಸ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆಕ್ಚುಲಿ ಆಲ್ಬಮ್ it ಅಂತಾನೆ ಹೇಳ್ಬೋದು ಆಲ್ರೆಡಿ.
ಯಾ, ಹೌದು.
ಎಲ್ಲ ಇಷ್ಟ ಆಗಿದೆ ಜನಗಳಿಗೆ. ಅಂದ್ರೆ first invitation is the songs, teaser, trailer ಅಂತ ಹೇಳ್ತಾರೆ. ಸೊ ಸಾಂಗ್ಸ್ ಹಿಟ್ ಆಗಿರೋದ್ರಿಂದ ಸೊ ಮೇಜರ್ ಹೆಲ್ಪ್ ಆಗುತ್ತಾ ಸೊ ಮುಂದೆ ಈ ಸಿನಿಮಾಗೆ ಒಂದು ಇನ್ವಿಟೇಷನ್ಗೆ ಅಂತ ನಿಮ್ಗೆ?
ಅಲ್ಲ, ಡೆಫಿನೆಟ್ಲಿ ಅದು ಒಂದು ಮೇಜರ್ ಪಾರ್ಟ್ ಪ್ಲೇ ಆಗೇ ಆಗುತ್ತೆ. ಅಗೇನ್ ವಿಜಯ್ ಸರ್ ಅವರು ಮತ್ತು ಚರಣ್ ಅವ್ರ ಕಾಂಬಿನೇಷನ್ ಅಂದ್ರೇ ಹೀಗೆ. ಸಲಗದಲ್ಲಿ ಏನು ಧೂಳೆಬ್ಸಿದ್ರು, ಈಗ ಭೀಮಾದಲ್ಲಿ ಇನ್ನೊಂದು ರೀತಿನಲ್ಲಿ ಆಗಿದೆ. So entire album biggest blockbuster of the year ಆಗಿದೆ ಅದು. ಪ್ರತಿ ಸಾಂಗ್ಗೂ ಅದರದೇ ಆದಂಥ ಒಂದು ಬೇಸ್ ಕ್ರಿಯೇಟ್ ಆಗೋಗಿದೆ. ಆಮೇಲೆ ಒಂದು ಸಿನಿಮಾಗೆ ಬೇಸಿಕ್ ಕ್ವಾಲಿಟೀಸ್ ಅಂತ ನೋಡಿದ್ರೆ, ಈ ಹಾಡು, ಈ ಸಿನಿಮಾದಲ್ಲಿ ಈ ಹಾಡು ಚೆನ್ನಾಗಿದೆ, ನಾನು ಹೋಗ್ತೀನಿ ನೋಡ್ತೀನಿ. ಈಗ ಮುಂಗಾರು ಮಳೆ ಬಂದಿದ್ದ ಟೈಮಲ್ಲೂ ಆ ಸಾಂಗ್ಸ್ಗಳೇ ಅನಿಸುತ್ತಿದೆ, ಅದು ಇದು ಅದೇನೇ ಇನ್ವೈಟ್ ಮಾಡಿದ್ದು ಜನನ ಥಿಯೇಟ್ರಿಗೆ. So for any film sound, song ತುಂಬ ಮ್ಯಾಟರ್ ಆಗುತ್ತೆ. ವಿಜಯ್ ಸರ್ದು ನೀವು ಯಾವುದೇ ಸಿನಿಮಾ ತಗೊಳ್ಳಿ, ಫ್ರಮ್ ದುನಿಯಾ ಟಿಲ್ Bheema, ಪ್ರತಿ ಸಿನಿಮಾದಲ್ಲೂ ಮಿನಿಮಮ್ ಅಂದರೆ ಒಂದು ಹಾಡು ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಅಷ್ಟು ಸಿನಿಮಾಗಳಲ್ಲಿ. ಅವ್ರಿಗೆ ಮ್ಯೂಸಿಕಲ್ ಸೆನ್ಸು ಸಕ್ಕದಾಗಿದೆ.
ಯಾ,
ಅವ್ರು ಕೇಳುವಂಥ ಮ್ಯೂಸಿಕ್ಕು ಕೆಲವು ಸಲ ಕಾರಲ್ಲಿ ಟ್ರಾವೆಲ್ ಮಾಡುವಾಗೆಲ್ಲ ಇದು ಕೇಳಪ್ಪ ಅಂತೆಲ್ಲ ಹಾಕ್ತಾರೆ. ನನಗದು ಈ ಥರ ಇದೆ ಅನ್ನೋದು ಗೊತ್ತಿರಲ್ಲ, ಅವರಿಂದ ಎಷ್ಟೋ ಕೇಳೋ ಥರ ಆಗಿದೆ. ಸೊ ಅದಕ್ಕೆ ಅವ್ರಿಗೆ ಮ್ಯೂಸಿಕಲ್ ಸೆನ್ಸ್ ಸಕ್ಕದಾಗಿದೆ. ಆಮೇಲೆ ಅವ್ರದ್ದು ಚರಣ್ ರಾಜ್ದು ಕಾಂಬಿನೇಷನ್ ಇದೆಯಲ್ಲ, ಅದು ಅಲ್ಲೂ ಅಷ್ಟೇ, ಅಲ್ಲೂ ಸ್ಪಾಂಟೇನಿಯಸ್. ಅಪ್ಪ ಇದು ಹಿಂಗೆ ಮಾಡಿದ್ರೆ ಹೆಂಗೆ, ಹಂಗೆ ಮಾಡಿದ್ರೆ ಹೆಂಗೆ ಅಂತ ಇಬ್ರು ಕೂತಿರ್ತಾರೆ. ಆ ಲೆವೆಲಲ್ಲಿ ಇದೆ ಅವ್ರದ್ದು ಕೋಆರ್ಡಿನೇಷನ್. ಅಂಡ್ ಚರಣ್ ಆಲ್ಸೋ ಯಾವಾಗಲೂ ಕಾಂಪ್ಲಿಮೆಂಟ್ ಮಾಡ್ತಾರೆ ವಿಜಯ್ ಸರ್ಗೆ. ವಿಜಯ್ ಸರ್ ಯಾವಾಗಲೂ ಚರಣ್ನ ಕಾಂಪ್ಲಿಮೆಂಟ್ ಮಾಡ್ತಾರೆ. ಮ್ಯೂಸಿಕ್ ಅಂದ್ರೆ ನೀನು, ಅವರೇ ಕೊಟ್ಟಿದ್ದು ಮ್ಯೂಸಿಕಲ್ ಎಂಪರರ್ ಅಂತ ಚರಣ್ಗೆ. ಬಟ್ ಚರಣ್ ಹೇಳಿ, ನಾನು ಫೋನ್ ಮಾಡಿ ಯಾವಾಗ ಈ ಸಾಂಗ್ ಏನು ಸರ್ ಹಿಂಗೆ ಮಾಡಿದೀರಾ, ಸಕ್ಕದಾಗಿದೆ ಕೇಳಿಸಿದ್ರು, ಸರ್ ಇದರಲ್ಲಿ ವಿಜಯ್ ಸರ್ದೇ ಸರ್ ಎಲ್ಲ ಇನ್ಪುಟ್ ಇರೋದು, ನಾ ಮಾಡಿದೀನಿ ಅಷ್ಟೇ ಅಂತಾರೆ ಅವರನ್ನು.
ಓಕೆ. ಪ್ರಮೋಷನ್ ವಿಚಾರ ಸರ್, ವಿಜಯ್ ಸರ್ ಮಾರ್ನಿಂಗ್ ವಾಕಿಂದ ಹಿಡಿದು ನೈಟ್ ತನಕ ಮಾಡ್ತಾ ಇದಾರೆ.
ಹೌದು
ಅದು ಸಖತ್ ಇದು. ಅಂದ್ರೆ ನಾವು ನೋಡಿದೀವಿ, ವಾಕಿಂಗ್ ಮಾಡುವಾಗ ಏನೋ ಒಂದು ಮಾಡ್ತಾ ಇರ್ತಾರೆ, ಏನೋ ಫೋನಾಗ ಮಾತಾಡ್ತಿರ್ತಾರೆ.
ಹೌದು ಹೌದು
ಸೊ ಅದು ಸಖತ್ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಆಮೇಲೆ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲ ಆರ್ಟಿಸ್ಟ್ಗಳನ್ನು ಇಂಟರ್ವ್ಯೂಗಳು ಮಾಡಿಸ್ತಾ ಇರ್ತೀವಿ, ಕಮ್ಯುನಿಕೇಶನ್ ನಮ್ಮ ಜೊತೆ ಅವ್ರ ಜೊತೆ ಕಮ್ಯುನಿಕೇಶನ್.
ಹೌದು.
ಸೊ ಇದು ಆಕ್ಚುಲಿ ವೆರಿ ಗುಡ್ ಥಿಂಗ್ ಅಂತ ಅನಿಸ್ತದೆ.
ಅದೇ ಒಬ್ಬ ನಿರ್ದೇಶಕನ್ಗೆ ಒಬ್ಬ ಹೀರೋಗೆ ಈ ಜವಾಬ್ದಾರಿ ಇರಲೇಬೇಕು. ಸೊ ಇದು ವಿಜಯ್ ಸರ್ಗೆ ಎಕ್ಸೆಪ್ಷನಲ್, ಅವರು ಬೇರೆ ಲೆವೆಲಲ್ಲೇ ಇದು ಗೊತ್ತಿದೆ. ನನ್ನ ಸಿನಿಮಾ ನಾನು ಈ ಥರ ಪ್ರಮೋಟ್ ಮಾಡಿದ್ರೇ ಜನ ಬರೋದು. ನನಗೆ ಒಂದೇ ಮಾತು ಹೇಳಿದ್ರು ರೀಸೆಂಟಾಗಿ ಫೋನಲ್ಲಿ ಮಾತಾಡುವಾಗ, ಸಿನಿಮಾಗೆ ನೀ ಎಲ್ಲ ಕೊಟ್ಟಿದ್ಯಪ್ಪ, ಈಗ ನನ್ನ ಕಡೆ ನಾನೇನಾರು ಕೊಡ್ಬೇಕು ನಿಮಗೆ, ಈಗ ನನ್ನ ಕಡೆ ನಾನು ಏನಾರು ನಿಮಗೆ ಕೊಡಲೇಬೇಕು, ನಾನು ಮಾಡ್ತೀನಿ, ಏನೇನು ಮಾಡ್ಬೇಕು ಮಾಡ್ತೀನಿ. ಅವ್ರು ಎಷ್ಟೋ ಪ್ರಮೋಟ್ ಮಾಡ್ತಿರೋದು, ಎಷ್ಟೋ ಇಂಟರ್ವ್ಯೂಸ್ನ ನಾನು ಯೂಟ್ಯೂಬಲ್ಲಿ ನೋಡಿದಾಗ ನನಗೆ ಗೊತ್ತಾ, ಓ ಇದು ಮಾಡಿದಾರಾ ಇದು ಮಾಡಿದಾರಾ ಅಂತ. ಇವಾಗ ನಾವು ನಮ್ಮ ಕಡೆಯಿಂದ ಒಂದು ಪ್ರೊಡಕ್ಷನ್ ಹೌಸಿಂದ ಸ್ಕೆಡ್ಯೂಲ್ ಆಗಿರೋದು ಇಂಟರ್ವ್ಯೂಸು, ಅದು ಇದು ಬೇಸಿಕ್ ಆ್ಯಕ್ಟಿವಿಟೀಸ್ ಏನಿದೆ, ಇದು ಬಿಟ್ಟು ಅವ್ರು ಬೇರೆ ಏನೇನೋ ಟ್ರೈ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಯುನೀಕ್ ಐಡಿಯಾಸು. ಮೋಟೋ ವಿಲಾಗರ್ ಜೊತೆಗೆ ಮೊನ್ನೆ ಒಂದು ಮೈಸೂರಲ್ಲಿ ಒಂದು ಮಾಡಿ, ನಂಗೆ ಗೊತ್ತೇ ಇಲ್ಲ ಅದು. ಆಮೇಲೆ ಅಲ್ಲಿ ಹೋಗಿ ನಮ್ಮ ನಾಗರಹೊಳೆ ಟ್ರೈಬ್ಸು, ನಮ್ಮ ಲೇಲೆ ಅಮ್ಮನ ಸಾಂಗ್ ಅವ್ರನ್ನ ಮೀಟ್ ಮಾಡಿ ಅದೊಂದು ಇದು ಮಾಡಿದ್ರು. ಸೊ ಆಮೇಲೆ ಒಬ್ರು ಲೇಡಿದು ಬಂದು RJ Sunil ಅವ್ರ ಚಾನಲಲ್ಲಿ ಆನ್ ಏರ್ ಆಗಿದೆ ನಿನ್ನೆ. ಅವರು ಇಡೀ ಏಷ್ಯಾದಲ್ಲೇ she is the only lady 1300 post partum ಮಾಡಿದಾರಂತೆ. ಅವ್ರನ್ನ ಹೋಗಿ ಇಂಟರ್ವ್ಯೂ ಮಾಡಿದ್ದಾರೆ. ಅಂದರೆ his intention ಅದರಲ್ಲಿ ನೋಡಿ, ಅದರಲ್ಲಿ ಎಷ್ಟು ಎಲ್ಲ ಥರ ಥಾಟ್ ಇದೆ ಅಂದರೆ, just not to promote Bheema, ಅಲ್ಲಿ ಹೋಗಿ ಅವ್ರನ್ನ ಮಾತಾಡಿಸಿ. ನಮ್ಮ ಸಿನಿಮಾದಲ್ಲಿ, Bheema ಸಿನಿಮಾದಲ್ಲಿ ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಕಷ್ಟ ಎಲ್ಲವೂ ಇರುತ್ತೆ. ಅದೇ ರೀತಿ ಆ ಸ್ಟ್ರಾಂಗ್ ಲೇಡಿ, ಒಂದು ಹೆಂಗಸು 1300 ಪೋಸ್ಟ್ ಮಾರ್ಟಮ್ ಮಾಡಿ, ನಾವು ಪೋಸ್ಟ್ ಮಾರ್ಟಮ್ ಅಂತ ಕೇಳಿದ್ರೇ ಭಯ ಆಗುತ್ತೆ ಅಯ್ಯಬ್ಬ ಅಂತ. ಅಂಥದ್ರಲ್ಲಿ ಆ ಲೇಡಿ ಮಾಡ್ತಾ ಇದ್ದಾರೆ. ಅವ್ರನ್ನ ಗುರುತಿಸಿ ಹೋಗಿ ಇವರು ಇಂಟರ್ವ್ಯೂ ಮಾಡಿ ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಆಗಿರೋಕ್ಕೆ, ಕಷ್ಟದಲ್ಲಿರುವಂಥ ಹೆಣ್ಮಕ್ಳಿಗೆ ಹೆಂಗೆ ಸ್ಟ್ರಾಂಗ್ ಆಗಿರೋಕ್ಕೆ ನೀವೇನು ಹೇಳ್ತೀರಾ ಅಂತ ಕೇಳಿ ಮಾಡಿದ್ದಾರೆ. ಇದೆಲ್ಲವೂ ನಾನು ಯಾವಾಗಲೂ ಫೋನಲ್ಲಿ ಮೊನ್ನೆ ನೈಟ್ ಯಾವಾಗ ಮಾತ್ರ, ಅಪ್ಪ ಇದಕ್ಕೆ ಹೋಗಿದ್ದೆ, ಇದು ಹೋಗಿದ್ದೆ, ಇದು ಮಾಡ್ತಾ ಇದ್ದೀನಿ, ಮೊನ್ನೆ ರಾಮನಗರ ಉತ್ಸವ, ಅದು ಎಲ್ಲವೂ ಅವ್ರ ಸ್ವಂತ ಪ್ರಯತ್ನ, ಅವ್ರದ್ದೇ ಸ್ವಂತ ಐಡಿಯಾಗಳು. ಇದರಲ್ಲಿ ಪ್ರೊಡಕ್ಷನ್ ಹೌಸ್ನ ನಾನು ಇಲ್ಲಿ ಹೋಗ್ಬಿಡ್ತಾ ಇದ್ದೀನಿ, ನಾನು ಇಷ್ಟು ಕಷ್ಟಪಟ್ಬಿಟ್ಟೆ, ಇಲ್ವೇ ಇಲ್ಲ. ಇವನಿಂದ ಶೂಟಿಂಗ್ ಟೈಮಲ್ಲೂ ಅಷ್ಟೇನೆ 24 ಅವರ್ ಕೆಲಸನ ಮಾಡೋರು, ಗಂಟ್ಲು ಕಿತ್ತೋಗ್ಬಿಟ್ಟಿರೋದು ಅವ್ರಿಗೆ. ನಂಗೆ ಭಯ ಆಗೋದು, ಕಂಟಿನ್ಯೂಸ್ ಶೂಟ್ ಇರೋದಲ್ಲ, ವಾಯ್ಸೇ ಬರ್ತಾ ಇಲ್ಲ ಆ ಥರ. ಸರ್ ಒಂಚೂರು ರೆಸ್ಟ್ ಮಾಡಿ ಸರ್, ಇಲ್ಲ ಮುಗಿಸ್ಬಿಡ್ತೀನಿ.